ದೇವರ ಮಕ್ಕಳ ಪಾಲಿನ ದೇವತಾ ಮನುಷ್ಯ ಸಂತೋಷ್ ಎಸ್ ಲಾಡ್, ಸಿದ್ದರಾಮಯ್ಯ ಸರ್ಕಾರದ ಮೋಸ್ಟ್ ಡೈನಮಿಕ್ ಅಂಡ್ ಎನರ್ಜೆಟಿಕ್ ಸಚಿವ. ಪಕ್ಷ ಬಲವರ್ಧನೆ ಮಾಡೋ ಕೆಲಸದ ಜೊತೆಗೆ ಸಂಪುಟದ ಸಚಿವರಾಗಿಯೂ ಕೊಟ್ಟ ಜವಾಬ್ದಾರಿಯನ್ನು ಅಷ್ಟೇ ಆಸ್ಥೆಯಿಂದ ಪಟ್ಟು ಹಿಡಿದು ಮಾಡೋ ಮನುಷ್ಯ. ಇದೆಲ್ಲದರ ಜೊತೆಗೆ ಪಕ್ಷಾತೀತವಾಗಿಯೂ ಸಾಕಷ್ಟು ಕೈಂಕರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಷ್ಟ ಅಂತ ಬಂದವರ ಪಾಲಿಗೆ ಅಕ್ಷರಶಃ ದೇವರಾಗಿದ್ದಾರೆ. ತಮ್ಮದೇ ಸಂತೋಷ್ ಲಾಡ್ ಫೌಂಡೇಶನ್ ಮೂಲಕ ನಾಡಿನಾದ್ಯಂತ ಸಮಾಜಮುಖಿ ಕೆಲಸಗಳನ್ನು ನಿರಂತರವಾಗಿ ಮಾಡುತ್ತಾ ಸಾಗುತ್ತಿದ್ದಾರೆ. ಲಕ್ಷಾಂತರ ಬಡ ವಿದ್ಯಾರ್ಥಿಗಳ ಪಾಲಿನ ಆಶಾದೀಪವಾಗಿ ಕಾಣಿಸುವ ಸಂತೋಷ್ ಲಾಡ್ ಬಡಬಗ್ಗರ ನೋವಿಗೆ ಮಿಡಿಯುವ ಮನಸ್ಸುಳ್ಳವರು. ಕಷ್ಟ ಅಂತ ಮನೆ ಬಾಗಿಲಿಗೆ ಬರುವ ಅಸಂಖ್ಯ ಜೀವಗಳಿಗೆ ನೆರಳಾದವರು. ಮಕ್ಕಳ ಜೊತೆಗೆ ಮಕ್ಕಳಾಗಿ, ಹಿರಿಯರ ಪಾಲಿನ ಬಂಧುವಾಗಿ, ಯುವಕರ ಪಾಲಿನ ಗೆಳೆಯನಂತೆ, ಮಹಿಳೆಯರ ಪಾಲಿನ ಸಹೋದರನಂತೆ ಬೆರೆಯುವ ಸಂತೋಷ್ ಲಾಡ್ ಎಲ್ಲರಿಗೂ ಇಷ್ಟವಾಗುವ ಹೃದಯವಂತ ನಾಯಕ. ನಮ್ಮ ನೋವು ನಲಿವುಗಳ ಮಧ್ಯೆ ಯಾವಾಗಲೂ ಜೊತೆಯಲ್ಲಿರುವ ಹೃದಯದ ಮನುಷ್ಯ ಸಂತೋಷ್ ಲಾಡ್ ಸರ್. ಇದೀಗ ಇದೇ ಸಂತೋಷ್ ಲಾಡ್ ತಮ್ಮ ಫೌಂಡೇಶನ್ ಮೂಲಕ ಮತ್ತೊಂದು ಪುಣ್ಯದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಷ್ಟು ದಿನ ಮಕ್ಕಳ ಪಾಲಿನ ಬಂಧುವಾಗಿದ್ದ ಅವರು ಇದೀಗ ವಿಶೇಷ ಚೇತನ ಮತ್ತು ಬುದ್ಧಿಮಾಂದ್ಯ ಮಕ್ಕಳ ಬಾಳಲ್ಲಿಯೂ ಬೆಳಕಾಗಿದ್ದಾರೆ. dharwad ದ ಜನಮುಖಿ ಸೇವಾ ಸಂಸ್ಥೆ ಜೊತೆ ಕೈ ಜೋಡಿಸಿ ಜನಸೇವೆಯ ಮತ್ತೊಂದು ಮೆಟ್ಟಿಲು ಏರುತ್ತಾ ಮುಗ್ಧ ಮನಸ್ಸುಗಳು ಎಲ್ಲರಂತಾಗಲಿ ಎಂಬ ಸಾರ್ಥಕ ಕನಸನ್ನು ಕಾಣುತ್ತಿದ್ದಾರೆ. ಎಪ್ಪತ್ತು ವಿಶೇಷ ಚೇತನ ಮಕ್ಕಳ ಜವಾಬ್ದಾರಿ ಹೊತ್ತ ಲಾಡ್ ದೇವರ ಮಕ್ಕಳಿಗಾಗಿ ಸ್ವಂತ ಖರ್ಚಿನಲ್ಲಿ ಶಾಲಾ ಸಿದ್ಧತಾ ಕೇಂದ್ರ, ಫಿಸಿಯೋಥೆರಪಿ ಕೇಂದ್ರ ಕಾರ್ಯಾರಂಭ. ಸ್ವಕ್ಷೇತ್ರ ಕಲಘಟಗಿ ಅಂದ್ರೆ ಲಾಡ್ ಅವರಿಗೆ ಎಲ್ಲಿಲ್ಲದ ಕರೆ. ಕಲಘಟಗಿ ಹಾಗೂ ಅಳ್ನಾವರದ ಜನತೆ ಅವರನ್ನು ಮೂರು ಬಾರಿ ಶಾಸಕರನ್ನಾಗಿ ಆರಿಸಿ ಮೂರು ಬಾರಿ ಸಚಿವಗಿರಿಯನ್ನೂ ಕೊಟ್ಟಿದ್ದಾರೆ. ಆ ಜನರ ವಿಶ್ವಾಸಕ್ಕೆ ತಕ್ಕ ಪ್ರತಿಫಲ ಕೊಡಲು ಲಾಡ್ ಯಾವಾಗಲೂ ಕಾಳಜಿ ಇದ್ದಾರೆ. ಈಗ ಸಚಿವ ಸಂತೋಷ್ ಲಾಡ್ ತಮ್ಮ ಫೌಂಡೇಶನ್ ಮೂಲಕ ಜನಮುಖಿ ಸೇವಾ ಸಂಸ್ಥೆ ಜೊತೆ ಕೈ ಜೋಡಿಸಿ ಮಾನವೀಯತೆಯ ಮತ್ತೊಂದು ಮಹತ್ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಈ ಸಂಸ್ಥೆ ಈಗಾಗಲೇ ಮುನ್ನೂರ ಐವತ್ತು ವಿಶೇಷ ಚೇತನ ಮಕ್ಕಳಿಗೆ ಆರೈಕೆ ಮಾಡುತ್ತಿದೆ.
ಆ ಪೈಕಿ ಎಪ್ಪತ್ತು ವಿಶೇಷ ಚೇತನ ಬುದ್ಧಿಮಾಂದ್ಯ ಮಕ್ಕಳ ಜವಾಬ್ದಾರಿಯನ್ನೇ ಲಾಡ್ ಅವರು ಹೊತ್ತಿದ್ದಾರೆ. ಅಂತಹ ದೊಡ್ಡ ಜವಾಬ್ದಾರಿಯನ್ನು ತಾವೇ ಸ್ವೀಕರಿಸಿದ್ದು ಲಾಡ್ ಅವರ ದೈವಿ ಹೃದಯದ ಸಾಕ್ಷಿ. ಮಕ್ಕಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಯಾವ ಮಗುವಿಗೆ ಏನು ಬೇಕು ಅನ್ನೋದನ್ನ ಅರಿತು ಸೂಕ್ತ ಚಿಕಿತ್ಸೆ, ಆರೈಕೆ, ಶಿಕ್ಷಣ ನೀಡುವ ಕೆಲಸ ಇಲ್ಲಿ ನಡೆಯುತ್ತಿದೆ. ಇದರಲ್ಲೇ ನಮಗೂ ಶಾಲೆ ಎಂಬ ವಿಶೇಷ ಪರಿಕಲ್ಪನೆ ಜನ್ಮ ತಾಳಿದೆ. ಏನಿದು ಅಪರೂಪದ ನಮಗೂ ಶಾಲೆ ಪರಿಕಲ್ಪನೆ? ಈ ವಿಶೇಷ ಶಾಲೆಯಲ್ಲಿ ಏನೆಲ್ಲ ಇರಲಿದೆ? ಬುದ್ಧಿಮಾಂದ್ಯ ಮಕ್ಕಳಿಗಾಗಿಯೇ ನಮಗೂ ಶಾಲೆ ಎಂಬ ಅತ್ಯಂತ ಅಪರೂಪದ ಕಾರ್ಯಕ್ರಮವನ್ನು ಪ್ರಾರಂಭಿಸಿದವರು ಬಸವರಾಜ್ ಮ್ಯಾಗೇರಿ ಮತ್ತವರ ತಂಡ. ಈ ಕೈಂಕರ್ಯಕ್ಕೆ Santosh Lad ಫೌಂಡೇಶನ್ ಪ್ರತಿ ತಿಂಗಳು ಲಕ್ಷ ಲಕ್ಷ ಹಣ ವಿನಿಯೋಗಿಸುತ್ತಿದೆ. ಶಾಲೆಯ ಮೂಲಭೂತ ಸೌಲಭ್ಯಗಳಿಂದ ಹಿಡಿದು ಸುಣ್ಣ ಬಣ್ಣ, ವಿದ್ಯುತ್ ಪೂರೈಕೆ, ಫ್ಯಾನ್ ವ್ಯವಸ್ಥೆ ಎಲ್ಲವನ್ನೂ ನೋಡಿಕೊಳ್ಳುತ್ತಿದೆ. ಇಂತಹ ಶಾಲೆಯನ್ನು ನಮ್ಮ ಮಕ್ಕಳಿಗಾಗಿ ಮಾಡಿಸಿದ ಲಾಡ್ ಸರ್ ಅವರಿಗೆ ನೂರು ಸಲ ಧನ್ಯವಾದಗಳು. ಶಾಲೆ ಎಂದ ಮೇಲೆ ಅಲ್ಲಿ ಶಿಕ್ಷಕರು ಇರಲೇಬೇಕು. ಈ ಶಾಲೆಯಲ್ಲಿ ನಾಲ್ವರು ಶಿಕ್ಷಕರು ಪಾಠ ಮಾಡುತ್ತಿದ್ದಾರೆ. ಮಕ್ಕಳ ಆರೋಗ್ಯಕ್ಕಾಗಿ ಓರ್ವ ವೈದ್ಯರು ಜೊತೆಗೆ ಆಯಾ ಮತ್ತು ಸಹಾಯಕಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರತಿ ಮಗುವಿನ ಸಾಮರ್ಥ್ಯಕ್ಕೆ ತಕ್ಕಂತೆ ವೈಯಕ್ತಿಕ ಶೈಕ್ಷಣಿಕ ಯೋಜನೆಗಳನ್ನು ರೂಪಿಸುವುದೇ ಈ ಶಾಲೆಯ ವಿಶೇಷತೆ. ದೈಹಿಕವಾಗಿ ಊನವಾಗಿರುವ ಮಕ್ಕಳಿಗೆ ಫಿಸಿಯೋಥೆರಪಿ ಜೊತೆಗೆ arts therapy, speech therapy, all under one roof. ಸ್ವಚ್ಛತೆ, ಪೌಷ್ಟಿಕತೆ, ಸಾಮಾಜಿಕತೆ, ದೈಹಿಕ ಅಭಿವೃದ್ಧಿ ಆಲ್ ಇನ್ ಫೋಕಸ್. ಪ್ರತಿ ವರ್ಷ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಮಕ್ಕಳನ್ನು ಮುಖ್ಯವಾಹಿನಿಗೆ ಪರಿಚಯಿಸುವ ಗುರಿ ಹೊಂದಿದೆ ಈ ನಮಗೂ ಶಾಲೆ. ವಿಶೇಷ ಮಕ್ಕಳನ್ನು ಹೇಗೆ ಟ್ರೈನ್ ಮಾಡಲಾಗುತ್ತೆ? ಫೈನ್ ಮೋಟಾರ್ ಚಟುವಟಿಕೆಗಳು, ಗ್ರಾಸ್ ಮೋಟಾರ್ ಚಟುವಟಿಕೆಗಳು, ಹೊರಾಂಗಣ ಆಟಗಳು, ಒಳಾಂಗಣ ಆಟಗಳು, ಕಲರ್ ಕಾನ್ಸೆಪ್ಟ್, ನಂಬರ್ ಕಾನ್ಸೆಪ್ಟ್, ವಸ್ತುಗಳ ಮೂಲಕ ಅಂಕಿಗಳ ಪರಿಚಯ, ಆಟಗಳ ಮೂಲಕ ಪಾಠ.
Santosh Lad ಫೌಂಡೇಶನ್ ಕೈಜೋಡಿಸಿರುವ ನಮಗೂ ಶಾಲೆ ಕಾರ್ಯಕ್ರಮದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ವಿಶೇಷ ಟ್ರೈನಿಂಗ್ ಸೆಷನ್ಗಳಿರುತ್ತವೆ. ರಾಜಕೀಯ ನಾಯಕರು ಅಂದರೆ ಜನರ ಮನಸ್ಸಿನಲ್ಲಿ ಹಲವಾರು ತಪ್ಪು ಕಲ್ಪನೆಗಳು ಇವೆ. ಆದರೆ ಸಂತೋಷ್ ಲಾಡ್ ಅವರಂತಹ ನಾಯಕರು ತಮ್ಮ ಮಾನವೀಯ ಕಳಕಳಿ, ಜವಾಬ್ದಾರಿಯುತ ನಡೆಗಳಿಂದ ರಾಜಕೀಯದ ಮೇಲೆ ಜನರ ವಿಶ್ವಾಸವನ್ನು ಉಳಿಸಿಕೊಂಡಿದ್ದಾರೆ. ರಾಜಕೀಯದಲ್ಲಿ ಇಂತಹ ಮಾನವೀಯ ನಾಯಕರು ವಿರಳ. ಸಂತೋಷ್ ಲಾಡ್ ಅವರೇ ಅದಕ್ಕೆ ಉದಾಹರಣೆ. ಒಟ್ಟಿನಲ್ಲಿ ತಾವು ಸಚಿವರು ಅನ್ನೋ ಅಹಂಕಾರಕ್ಕಿಂತ ನಾನು ಜನಾನುರಾಗಿ ಅನ್ನೋ ಭಾವನೆ ಹೆಚ್ಚು ದೊಡ್ಡದು ಎಂದು ತೋರಿಸುತ್ತಿರುವವರು ಸಂತೋಷ್ ಲಾಡ್. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು ಎಂಬ ನಂಬಿಕೆಯಿಂದ ಭವಿಷ್ಯದ ಕನಸು ಕಾಣುತ್ತಿರುವ ಜೀವಗಳಿಗೆ ಬೆಳಕಾಗುತ್ತಿದ್ದಾರೆ. ನೂರಾರು ದೇವರ ಮಕ್ಕಳನ್ನು ಅಕ್ಷರಶಃ ದೇವತಾ ಮನುಷ್ಯನಂತೆ ಕಾಪಾಡುತ್ತಿದ್ದಾರೆ. ಸಂತೋಷ್ ಲಾಡ್ ನಿಜವಾಗಿಯೂ ಜನಾನುರಾಗಿ, ನಿಜವಾಗಿಯೂ ದೇವರ ಮಕ್ಕಳ ಪಾಲಿನ ದೇವತಾ ಮನುಷ್ಯ.